ನಮಸ್ತೆ ಸ್ನೇಹಿತರೆ, ನಾವು ಇವತ್ತು ಪಂಚಕೋಶಗಳ ಬಗ್ಗೆ ತಿಳಿದುಕೊಳ್ಳುವ. ಅಂದರೆ ಇಲ್ಲಿ ಮೂರು ದೇಹಗಳು ಮತ್ತು ಇದನ್ನು ಐದು ಪಂಚಕೋಶಗಳಾಗಿ ವಿಂಗಡಿಸಲಾಗಿದೆ. ಅದರಲ್ಲಿ ಮೊದಲನೆಯದ್ದು ಅನ್ನಮಯ ಕೋಶ. ಇದು ಭೌತಿಕ ದೇಹದಲ್ಲಿ ಬರುತ್ತೆ. ಅದನ್ನು ಐದು ಅಂದರೆ ಪಂಚಮಹಾಭೂತಗಳಿಂದ ಮಾಡಲಾಗಿದೆ. ಅಂದರೆ ಪೃಥ್ವಿ, ಜಲ, ಅಗ್ನಿ, ವಾಯು ಮತ್ತು ಆಕಾಶ. ಎರಡನೇ ಕೋಶ ಪ್ರಾಣಮಯ ಕೋಶ. ಇದು ಸೂಕ್ಷ್ಮ ದೇಹದಲ್ಲಿ ಬರುತ್ತೆ. ಇದರಲ್ಲಿ ಐದು ಪ್ರಾಣಗಳು ಮತ್ತು ಐದು ಕರ್ಮೇಂದ್ರಿಯಗಳು ಇವೆ. ಈ ಐದು ಪ್ರಾಣಗಳು ಯಾವುದಂದರೆ, ಒಂದು ಪ್ರಾಣ, ಪ್ರಾಣ ಅಂದರೆ ಉಸಿರಾಟ, ಮತ್ತು ಎರಡನೇದ್ದು ಅಪಾನ. ಅಪಾನ ಅಂದರೆ ವಿಸರ್ಜನೆ ಅಂತ ಕರಿತೇವೆ. ಅಂದರೆ ಎನರ್ಜಿ ಡೌನ್ವರ್ಡ್ ಹೋಗುವಂತಹ ವಿಷಯ. ಅದರಲ್ಲಿ ತುಂಬ ಬರುತ್ತೆ. ಅಂದರೆ ಮಲ ವಿಸರ್ಜನೆ, ಮೂತ್ರ ವಿಸರ್ಜನೆ, ಋತುಚಕ್ರ, ಚೈಲ್ಡ್ ಬರ್ತ್, ಇದರಲ್ಲೆಲ್ಲ ಎನರ್ಜಿ ಕೆಳಗೆ ಹೋಗುವಂತಹದ್ದು. ಮೂರನೆಯದ್ದು ಸಮಾನ, ಅಂದರೆ ಜೀರ್ಣಕ್ರಿಯೆ, ಜೀರ್ಣಕ್ರಿಯೆಗೆ ಬಳಕೆಯಾಗುವಂತಹ ಎನರ್ಜಿ. ನಾಲ್ಕನೆಯದ್ದು ಉದಾನ. ಉದಾನ ಅಂದರೆ ಎನರ್ಜಿ ಮೇಲೆ ಹೋಗುವಂತಹದ್ದು, ಮೇಲಿನ ಚಲನೆ ಅಂತ ಕರಿತೀವಿ ನಾವು. ಇದರಲ್ಲಿ ಫಾರ್ ಎಕ್ಸಾಂಪಲ್ ಸ್ವರ, ಅಂದರೆ ಇದು ಗಂಟಲಿನಿಂದ ಬಾಯಿಗೆ ಬರುವಂತಹದ್ದು, ಅಂದರೆ ಮೇಲಿನ ಚಲನೆ. ಐದನೇದ್ದು ವ್ಯಾನ. ವ್ಯಾನ ಅಂದರೆ ಕಂಪ್ಲೀಟ್ ಬ್ಲಡ್ ಸರ್ಕ್ಯುಲೇಷನ್ ಅಥವಾ ದೇಹದ ಚಲನೆ ಅಂತ ಹೇಳ್ತೀವಿ. ಮತ್ತು ಐದು ಕರ್ಮೇಂದ್ರಿಯಗಳು ಪ್ರಾಣಮಯ ಕೋಶದಲ್ಲಿ ಬರುವಂತಹದ್ದು. ಮೊದಲನೇದು ಮಾತು. ಮಾತು ಬಾಯಿಯ ಮೂಲಕ ಆಡುವಂತಹ ಮಾತು. ಮತ್ತು ಹಿಡಿಯುವುದು, ನಾವು ಯಾವುದರಲ್ಲಿ ಹಿಡಿಯುವುದು, ಕೈಯ ಮೂಲಕ. ಮತ್ತು ನಡೆಯುವುದು, ನಡೆಯುವ ಕಾರ್ಯವು ಕಾ ಕಾಲಿನ ಮೂಲಕ. ಮಲವಿಸರ್ಜನೆ ಗುದದ್ವಾರದ ಮೂಲಕ ಮತ್ತು ಲೈಂಗಿಕ ಕ್ರಿಯೆ ಜನನಾಂಗದ ಮೂಲಕ. ಇಲ್ಲಿ ಜನನಾಂಗ ಅಥವಾ ಗುದದ್ವಾರ ಇದು ಕರ್ಮೇಂದ್ರಿಯ ಅಲ್ಲ, ಅದರ ಮೂಲಕ ಮಾಡುವಂತಹ ಕೆಲಸ ಮಲವಿಸರ್ಜನೆ ಅಥವಾ ಲೈಂಗಿಕ ಕ್ರಿಯೆ. ಈ ಕ್ರಿಯೆಗಳನ್ನು ಈ ಕ್ರಿಯೆ ಅಥವಾ ಕೆಲಸವನ್ನು ನಾವು ಕರ್ಮೇಂದ್ರಿಯ ಅಂತ ಕರೆಯುವುದು. ಮೂರನೆಯದ್ದು ಮನೋಮಯ ಕೋಶ. ಇದರಲ್ಲಿ ಐದು ಜ್ಞಾನೇಂದ್ರಿಯ ಮತ್ತು ಎರಡು ಅಂತಃಕರಣಗಳು ಬರುತ್ತೆ. ಮೊದಲನೆಯದು ಕೇಳುವುದು, ಕಿವಿಯ ಮೂಲಕ ಕೇಳುವುದು. ಸ್ಪರ್ಶ, ಎರಡನೇದು ಸ್ಪರ್ಶ ಅಂದರೆ ಚರ್ಮ, ಚರ್ಮದ ಮೂಲಕ ಸ್ಪರ್ಶ. ಮತ್ತು ಮೂರನೇದು ದೃಷ್ಟಿ, ಕಣ್ಣಿನ ಮೂಲಕ ನೋಡುವುದು. ನಾಲ್ಕನೇದು ರುಚಿ, ನಾಲಿಗೆಯ ಮೂಲಕ ರುಚಿ. ಐದನೇದು ವಾಸನೆ, ಇದು ಮೂಗಿನ ಮೂಲಕ. ಇಲ್ಲಿ ಮೂಗಾಗಲಿ, ಕಣ್ಣಾಗಲಿ, ಕಿವಿಯಾಗಲಿ ಇದನ್ನು ಜ್ಞಾನೇಂದ್ರಿಯ ಅಂತ ಕರೆಯಲ್ಲ. ಇದರ ಮೂಲಕ ಮಾಡುವಂತಹ ನಾವು ಸೂಕ್ಷ್ಮ ಕೆಲಸಗಳು ಯಾವುದೇ ಆಗಿರಲಿ, ಕೇಳುವುದು, ಸ್ಪರ್ಶ, ನೋಡುವುದು, ರುಚಿ, ವಾಸನೆ, ಇವುಗಳನ್ನು ಜ್ಞಾನೇಂದ್ರಿಯ ಅಂತ ಕರಿತೀವಿ. ಮತ್ತು ಇದರಲ್ಲಿ ಎರಡು ಅಂತಃಕರಣಗಳು ಬರುತ್ತೆ, ಒಂದು ಮನಸ್ಸು ಮತ್ತು ಚಿತ್ತ. ಚಿತ್ತ ಅಂದರೆ ಮೆಮೊರಿ. ಇದರಲ್ಲಿ ಎಲ್ಲ ಅಂದರೆ ವಿಷಯಗಳು ಸ್ಟೋರ್ ಆಗಿರುತ್ತೆ. ನಾಲ್ಕನೆಯದ್ದು ವಿಜ್ಞಾನಮಯ ಕೋಶ. ಇದರಲ್ಲಿ ಎರಡು ಅಂತಃಕರಣಗಳು ಬರುತ್ತೆ. ಒಂದು ಬುದ್ಧಿ ಮತ್ತು ಅಹಂಕಾರ. ಬುದ್ಧಿ ಅಂದರೆ ಇಂಟಲೆಕ್ಟ್ ಮತ್ತು ಈಗೋ. ಐದನೆಯದ್ದು ಇದನ್ನು ನಾವು ಆನಂದಮಯ ಕೋಶ ಅಂತ ಕರಿತೀವಿ. ಇದು ಕಾರಣ ಶರೀರದಲ್ಲಿ ಬರುತ್ತೆ. ಇದರಲ್ಲಿ ಅಜ್ಞಾನ ಮತ್ತು ಆನಂದ ಇದೆ. ಈ ಎರಡು ವಿಷಯಗಳು ಇನ್ಕ್ಲೂಡ್ ಆಗಿದೆ.
ನಾನು ನಿಮಗೆ ಅರ್ಥ ಆಯಿತು ಅಂತ ಅನ್ ತಿಳ್ಕೊಳ್ತೀನಿ ಗೆಳೆಯರೇ. ಧನ್ಯವಾದಗಳು.